Welcome to Akash Patil YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಿ ಎ ಫೋರ್ತ್ ಸೆಮಿಸ್ಟರ್ಗೆ ಸಂಬಂಧಿಸಿದ ಹಾಗೆ Economic D S C eight Statistics for Economics, ಅರ್ಥಶಾಸ್ತ್ರಕ್ಕೆ ಸಂಖ್ಯಾಶಾಸ್ತ್ರ ಎಂಬ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಇದರಲ್ಲಿ ಬರುವ ಅಧ್ಯಾಯಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ಪರಿವಿಡಿ ಅಧ್ಯಾಯ ಒಂದು, ಸಂಖ್ಯಾಶಾಸ್ತ್ರಕ್ಕೆ ಪ್ರವೇಶನ. ಇದರಲ್ಲಿ ಯಾವ ವಿಷಯಗಳು ಒಳಗೊಂಡಿದೆ ಅಂತ ಅಂತಂದರೆ, ಮೊದಲನೇದಾಗಿ ಸಂಖ್ಯಾಶಾಸ್ತ್ರದ ಅರ್ಥ ಮತ್ತು ಮಹತ್ವ ಅಂತ ಇದೆ. ಸಂಖ್ಯಾಶಾಸ್ತ್ರದ ಅರ್ಥ ಮತ್ತು ಮಹತ್ವ, ಸಂಖ್ಯಾಶಾಸ್ತ್ರದ ಕಾರ್ಯಗಳು, ಮುಂದೆ ಅಂಕಿ ಅಂಶಗಳ ವಿಧಗಳು, ಮುಂದೆ ಚಲಕಗಳು ಅಥವಾ ಚಲಪರಿಮಾಣಗಳು, ಚಲಕಗಳು ಅಥವಾ ಚಲಪರಿಣಾಮಗಳು. ಇಷ್ಟು ಅಧ್ಯಾಯ ಒಂದು ಸಂಖ್ಯಾಶಾಸ್ತ್ರಕ್ಕೆ ಪ್ರವೇಶನದಲ್ಲಿರುವಂತಹ ವಿಷಯಗಳು. ಇನ್ನು ಅಧ್ಯಾಯ ಎರಡು ದತ್ತಾಂಶಗಳ ವಿಧಗಳು, ದತ್ತಾಂಶಗಳ ಮೂಲಗಳು ಮತ್ತು ಅವುಗಳ ಸಂಗ್ರಹಣೆ. ಇದರಲ್ಲಿ ಯಾವ್ಯಾವ ವಿಷಯಗಳನ್ನು ಒಳಗೊಂಡಿದೆಯಪ್ಪ ಅಂತಂದರೆ ಗುಣಾತ್ಮಕ ದತ್ತಾಂಶ ಮತ್ತು ಪರಿಮಾಣಾತ್ಮಕ ದತ್ತಾಂಶ. ಎರಡನೇದಾಗಿ ಪ್ರಾತಿನಿಧಿಕ ನಮೂನೆಯ ಮಾದರಿಯ ದತ್ತಾಂಶ, ಮುಂದೆ ಸಮಯ ಶ್ರೇಣಿ ದತ್ತಾಂಶಗಳು ಮತ್ತು ಪಟ್ಟಿ ಅಥವಾ ಯಾದಿ ತಂಡವನ್ನು ಆಧರಿಸಿದ ದತ್ತಾಂಶ, ಮತ್ತು ಪ್ರಾಥಮಿಕ ದತ್ತಾಂಶಗಳು ಮತ್ತು ದ್ವಿತೀಯ ದತ್ತಾಂಶಗಳು. ಇಷ್ಟು ಅಧ್ಯಾಯ ಎರಡರಲ್ಲಿ ಬರುವಂತಹ ವಿಷಯಗಳು. ಇನ್ನು ಅಧ್ಯಾಯ ಮೂರು ಪಟ್ಟೀಕರಣ ಮತ್ತು ದತ್ತಾಂಶ ನಿರೂಪಣೆ. ಇದರಲ್ಲಿ ಯಾವ್ಯಾವ ವಿಷಯಗಳನ್ನು ಒಳಗೊಂಡಿದೆ ಅಂದರೆ ದತ್ತಾಂಶಗಳ ನಿರೂಪಣೆ ಮತ್ತು ದತ್ತಾಂಶಗಳ ವರ್ಗೀಕರಣ ಮತ್ತು ಪಟ್ಟಿ ಮಾಡುವಿಕೆ ಅಥವಾ ಕೋಷ್ಟಕ ರೂಪದಲ್ಲಿ ಜೋಡಿಸುವಿಕೆ ಅಂತಲೂ ಕರೀತಾರೆ. ಲಾಸ್ಟ್ ಒನ್ ಆಧಾರಾಂಶಗಳ ರೇಖಾತ್ಮಕ ವರ್ಣನೆ. ಇಷ್ಟು ಅಧ್ಯಾಯ ಮೂರರಲ್ಲಿ ಬರುವಂತಹ ವಿಷಯಗಳು. ಇನ್ನು ಅಧ್ಯಾಯ ನಾಲ್ಕು ಮಧ್ಯಮ ಪ್ರವೃತ್ತಿಯ ಮಾಪನಗಳು ಮತ್ತು ಚದುರುವಿಕೆ. ಅಧ್ಯಾಯ ನಾಲ್ಕರಲ್ಲಿ ಯಾವ ವಿಷಯಗಳು ಒಳಗೊಂಡಿದೆ ಅಂದರೆ ಅಂಕಗಣಿತ ಸರಾಸರಿ, ಮೊದಲನೇದಾಗಿ ಅಂಕಗಣಿತ ಸರಾಸರಿ, ಎರಡನೇದಾಗಿ ಅಂಕಗಣಿತದ ಸರಾಸರಿಯ ಗುಣಲಕ್ಷಣಗಳು, ಮೂರನೆಯದಾಗಿ ಕೇಂದ್ರೀಯ ಪ್ರವೃತ್ತಿ ಮಾಪನದ ಸರಾಸರಿ ಅಗತ್ಯತೆಗಳು, ನಾಲ್ಕನೆಯದಾಗಿ ಸರಾಸರಿಯ ವಿವಿಧ ಪ್ರಕಾರಗಳು ಅಥವಾ ಮಧ್ಯಮ ಪ್ರವೃತ್ತಿಯ ಮಾಪನದ ಪ್ರಕಾರಗಳು, ಮುಂದೆ ಅಂಕಗಣಿತ ಸರಾಸರಿಯ ಲೆಕ್ಕಾಚಾರ.
ನಿರಂತರ ಶ್ರೇಣಿಯ ಅಂಕಗಣಿತ ಸರಾಸರಿಯ ಲೆಕ್ಕಾಚಾರ ಮತ್ತು ಮುನ್ನುಡಿ ವಿಚಲನೆ ವಿಧಾನ, ಕೊನೆಯದಾಗಿ ತೂಗಿಸಲಾದ ಅಥವಾ ಭಾರಿತ ಗಣಿತ ಸರಾಸರಿ. ಇಷ್ಟು ಅಧ್ಯಾಯ ನಾಲ್ಕರಲ್ಲಿ ಬರುವಂತಹ ವಿಷಯಗಳು. ಇನ್ನು ಅಧ್ಯಾಯ ಐದು ಸ್ಥಾನಿಕ ಸರಾಸರಿಗಳು. ಇದರಲ್ಲಿ ಮಧ್ಯಕ ಮತ್ತು ಬಹುಲಕ ಅಂತ ಇರ್ತದೆ. ಇದರಲ್ಲಿ ಯಾವ ವಿಷಯಗಳಪ್ಪ ಅಂತಂದರೆ ಮಧ್ಯಕ ಎನ್ನದಾಗಿ ವೈಯಕ್ತಿಕ ಮಾಹಿತಿಯುಳ್ಳ ಅವಲೋಕನ ಮತ್ತು ಪೂರ್ಣಾಂಕ ಶ್ರೇಣಿ ಅಥವಾ ವಿಚ್ಛಿನ್ನ ಆವೃತ್ತಿ ಅಥವಾ ಅಸತತ ಸಂಖ್ಯಾ ವಿತರಣೆಯಲ್ಲಿ ಮಧ್ಯಾಂಕದ ಲೆಕ್ಕಾಚಾರ ಮತ್ತು ನಿರಂತರ ಶ್ರೇಣಿಯಲ್ಲಿ ಮಧ್ಯಕ ಕಂಡುಹಿಡಿಯುವುದು ಅಂತ ಇರುತ್ತದೆ. ಬಹುಲಕ ಇರುತ್ತದೆ. ವೈಯಕ್ತಿಕ ಮಾಹಿತಿಯುಳ್ಳ ಅವಲೋಕನ, ಪೂರ್ಣಾಂಕ ಶ್ರೇಣಿ ಅಥವಾ ವಿಚ್ಛಿನ್ನ ಆವೃತ್ತಿ ಸಂಖ್ಯಾ ಶ್ರೇಣಿಯಲ್ಲಿ ಬಹುಲಕ ಕಂಡುಹಿಡಿಯುವುದು, ಬಹುಲಕದ ಮಹತ್ವ. ಇಷ್ಟು ಅಧ್ಯಾಯ ಐದು ಸ್ಥಾನಿಕ ಸರಾಸರಿಗಳು, ಮಧ್ಯಕ ಮತ್ತು ಬಹುಲಕದಲ್ಲಿ ಬರುವಂತಹ ವಿಷಯಗಳು ಅಂತ ಹೇಳ್ಬೋದು. ಇನ್ನು ಅಧ್ಯಾಯ ಆರು ಹರಡುವಿಕೆ ಮತ್ತು ಅಥವಾ ಚದುರುವಿಕೆ. ಹರಡುವಿಕೆ ಅಥವಾ ಚರು ಚದುರುವಿಕೆ. ಇದರಲ್ಲಿ ಯಾವ ವಿಷಯಗಳು ಒಳಗೊಂಡಿದೆ ಅಂದರೆ ಹರಡುವಿಕೆಯ ಅರ್ಥ, ಉದ್ದೇಶಗಳು, ಲಕ್ಷಣಗಳು ಮತ್ತು ಹರಡುವಿಕೆಯನ್ನು ಅಳೆಯುವ ವಿಧಾನಗಳು, ವಿಸ್ತಾರ, ಚತುರ್ಥಕ ವಿಸ್ತಾರ, ಚತುರ್ಥಕ ವಿಚಲನೆ, ಸರಾಸರಿ ವಿಚಲನೆ, ನಿಯತ ಚಲ ವಿಚಲನೆ, ಗುಣದೋಷಗಳು, ಉದಾಹರಣೆಗಳು ಅಥವಾ ಲೆಕ್ಕಗಳು ಮತ್ತು ಅದರೊಂದಿಗೆ ಪರಿಹಾರಗಳನ್ನು ಇರ್ತವೆ ಅಂತ ಹೇಳ್ಬೋದು. ಇಷ್ಟು ಅಧ್ಯಾಯ ಆರು ಹರಡುವಿಕೆ ಅಥವಾ ಚದುರಿಕೆಯಲ್ಲಿ ಬರುವಂತಹ ವಿಷಯಗಳು. ಇನ್ನು ಅಧ್ಯಾಯ ಏಳು ಸಹ ಸಂಬಂಧ ವಿಶ್ಲೇಷಣೆ. ಸಹ ಸಂಬಂಧ ವಿಶ್ಲೇಷಣೆ ಇದರಲ್ಲಿ ಯಾವ ವಿಷಯಗಳು ಒಳಗೊಂಡಿದೆ ಅಂದರೆ ಸಹ ಸಂಬಂಧದ ಅರ್ಥ, ಸಹ ಸಂಬಂಧದ ವ್ಯಾಖ್ಯೆಗಳು, ಸಹ ಸಂಬಂಧದ ವಿಧಗಳು, ಸಹ ಸಂಬಂಧವನ್ನು ಅಳತೆ ಮಾಡುವ ವಿಧಾನಗಳು, ಕಾರ್ಲ್ ಪಿಯರ್ಸನ್ ರವರ ಸಹ ಸಂಬಂಧದ ಗುಣಕ ವಿಧಾನ ಮತ್ತು ಸಂಭವ ದೋಷದ ಕಾರ್ಯಗಳು, ಪಿಯರ್ಸನ್ರವರ ಸಹಸಂಬಂಧ ಗುಣಕದ ಲೆಕ್ಕಾಚಾರ, ಕಾರ್ಲ್ ಪಿ ಪಿಯರ್ಸನ್ನ ವಿಧಾನದ ಗುಣಗಳು ಅಥವಾ ಅನುಕೂಲಗಳು, ಇವೆಲ್ಲವೂ ಸಹಸಂಬಂಧ ವಿಶ್ಲೇಷಣೆಯಲ್ಲಿ ಬರುವಂತಹ ವಿಷಯಗಳು. ಇನ್ನು ಅಧ್ಯಾಯ ಎಂಟು ಹಿಂಚಲನೆ. ಅಧ್ಯಾಯ ಎಂಟು ಹಿಂಚಲನೆ. ಇದರಲ್ಲಿ ಪ್ರವೇಶಿಕೆ ಮತ್ತು ಹಿಂಚಲನೆಯ ವ್ಯಾಖ್ಯೆಗಳು, ಹಿಂಚಲನೆಯ ಮಹತ್ವ, ಹಿಂಚಲನೆ ಅಧ್ಯಯನದ ವಿಧಾನಗಳು, ಹಿಂಚಲನೆಯ ಗುಣಕಗಳು, ಇವೆಲ್ಲವೂ ಹಿಂಚಲನೆಯ ಅಧ್ಯಾಯ ಎಂಟರಲ್ಲಿ ಬರುವಂತಹ ವಿಷಯಗಳು ಅಂತ ಹೇಳ್ಬೋದು. ಇನ್ನು ಕೊನೆಯ ಅಧ್ಯಾಯ ಅಧ್ಯಾಯ ಒಂಬತ್ತು ಸಮಯ ಶ್ರೇಣಿ ವಿಶ್ಲೇಷಣೆ.
ಸಮಯ ಶ್ರೇಣಿ ವಿಶ್ಲೇಷಣೆ. ಇದರಲ್ಲಿ ಎಷ್ಟು ವಿಷ ವಿಷಯಗಳು ಒಳಗೊಂಡಿದೆ ಅಂತ ಹೇಳಿದ್ರೆ, ಪ್ರವೇಶಿಕೆ, ಮೊದಲನೇದಾಗಿ ಪ್ರವೇಶಿಕೆ, ಎರಡನೇದಾಗಿ ಕಾಲಶ್ರೇಣಿಯ ವ್ಯಾಖ್ಯೆಗಳು, ಕಾಲಶ್ರೇಣಿಯ ಉಪಯೋಗಗಳು, ಕಾಲಶ್ರೇಣಿಯ ಘಟಕ ಅಥವಾ ಅಂಗಗಳು, ಮುಂದೆ ಪ್ರವೃತ್ತಿ ಮೌಲ್ಯಗಳ ಮುನ್ನಂದಾಜು, ಪ್ರವೃತ್ತಿ ಮೌಲ್ಯಗಳ ಮುನ್ನಂದಾಜು, ಮತ್ತು ಅರೆ ಸರಾಸರಿ ವಿಧಾನ, ಚಲಿಸುವ ಸರಾಸರಿ ವಿಧಾನ ಮತ್ತು ಸಮ ಅವಧಿಯ ಚಲಿಸುವ ಸರಾಸರಿ ಮತ್ತು ಕನಿಷ್ಠ ವರ್ಗ ವಿಧಾನ. ಇಷ್ಟು ಅಧ್ಯಾಯ ಒಂಬತ್ತು ಸಮಯ ಶ್ರೇಣಿ ವಿಶ್ಲೇಷಣೆಯಲ್ಲಿ ಬರುವಂತಹ ವಿಷಯಗಳಂತ ಹೇಳ್ಬೋದು. ಇಷ್ಟು ಸ್ಟ್ಯಾಟಿಸ್ಟಿಕ್ಸ್ ಫಾರ್ ಎಕನಾಮಿಕ್ಸ್, ಅರ್ಥಶಾಸ್ತ್ರಕ್ಕೆ ಸಂಖ್ಯಾಶಾಸ್ತ್ರ, ಇಷ್ಟು ಇದರಲ್ಲಿ ಬರುವಂತಹ ವಿಷಯಗಳು ಅಂತ ಹೇಳ್ಬೋದು. ಇಷ್ಟು ಇವತ್ತಿನ ವಿಡಿಯೋದಲ್ಲಿ ಬಿ ಎ ಫೋರ್ ಸೆಮಿಸ್ಟರ್ಗೆ ಸ ಬಿ ಎಸ್ ಫೋರ್ ಸೆಮಿಸ್ಟರ್ನಲ್ಲಿ ಬರುವಂತಹ ಪರಿವಿಡಿ ಯಾವ್ಯಾವ ಅಧ್ಯಾಯಗಳು ಒಳಗೊಂಡಿದೆ ಅಂತ ನೋಡಿದೆವು. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಅಧ್ಯಾಯಗಳ ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇರ್ತೇವೆ. ಪ್ರತಿದಿನ ಇದೇ ರೀತಿ ವಿಡಿಯೋಗಳನ್ನು ನೋಡಬೇಕಾಗಿತ್ತಂದರೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಪ್ರೆಸ್ ಮಾಡೋದರ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಪ್ರತಿದಿನ ಹಾಕುವ ವಿಡಿಯೋಗಳ ನೋಟಿಫಿಕೇಶನ್ ತಲುಪುತ್ತದೆ. ಅದರ ಜೊತೆಗೆ ಎಲ್ಲ ನೋಟ್ಸ್ ಪಿ ಡಿ ಎಫ್ಗಳು ಪಡೆದುಕೊಳ್ಳಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಲಿಂಕ್ ಇರುತ್ತದೆ, ಅಲ್ಲಿ ಹೋಗಿ ಜಾಯ್ನ್ ಆದರೆ ನಿಮಗೆ ಬೇಕಾಗುವ ನೋಟ್ಸ್ಗಳು ದೊರೆಯುತ್ತವೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನವಾಗಿ ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೆವು. ಧನ್ಯವಾದಗಳು.